ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಕನ್ನಡ ಕಿರುತೆರೆಯಲ್ಲಿ ಒಳ್ಳೆ ಅವಕಾಶ ಸಿಗೋದೇ ಕಮ್ಮಿ. ಅದರಲ್ಲೂ ಸಿಕ್ಕ ಅವಕಾಶವನ್ನ ಕೈ ಚೆಲ್ಕೊಂಡ್ರೆ ಅವರಿಗಿಂತ ನತದೃಷ್ಟರು ಇನ್ನೊಬ್ಬರಿಲ್ಲ. ಕನ್ನಡದ ಕಿರುತೆರೆ ಮಟ್ಟಿಗೆ ಒಳ್ಳೆ ನೇಮು ಫೇಮು ಸಿಗಬೇಕು, ಜನ ಗುರುತಿಸುವಂತಾಗಬೇಕು ಅಂದ್ರೆ ಮೂರೇ ಮೂರು ಚಾನೆಲ್ಗಳಲ್ಲಿ ಗುರುತಿಸಿಕೊಳ್ಬೇಕು. ಒಂದು ಜೀ ಕನ್ನಡ, ಮತ್ತೊಂದು ಕಲರ್ಸ್ ಕನ್ನಡ, ಮೂರನೆಯದ್ದು ಸ್ಟಾರ್ ಸುವರ್ಣ. ಕನ್ನಡದಲ್ಲಿ ಐದಾರು ಎಂಟರ್ಟೈನ್ಮೆಂಟ್ ಚಾನೆಲ್ ಇದೆ, ಆದ್ರೆ ಹೇಳ್ಕೊಳ್ಳೋ ಮಟ್ಟಿಗೆ ಜನರಿಗೆ ರೀಚ್ ಆಗ್ತಾ ಇಲ್ಲ. ಅದೆಷ್ಟೋ ಎಂಟರ್ಟೈನ್ಮೆಂಟ್ ಚಾನೆಲ್ಗಳು ಶುರುವಾಗಿ ಹೇಳ ಹೆಸರಿಲ್ಲದಂತೆ ಹೋಗಿದ್ದೂ ಇದೆ. ಒಂದು ಕಾಲದಲ್ಲಿ ಕಿರುತೆರೆ ಲೋಕವನ್ನೇ ಆಳಿದ ಉದಯ ಟಿವಿ ಕೂಡ ಈಗ ಮೂಲೆ ಗುಂಪಾಗಿದೆ. ಉದಯ ಟಿವಿ ನೋಡೋರೇ ಇಲ್ಲದಂತಾಗಿದೆ. ಹೀಗಾಗಿ ಜೀ ಕನ್ನಡ ಮತ್ತು ಕಲರ್ಸ್ ಕನ್ನಡದಲ್ಲಿ ಯಾರಿಗೆ ಅವಕಾಶ ಸಿಕ್ಕರೂ ಮಿಸ್ ಮಾಡ್ಕೊಳ್ಳಲ್ಲ. ಒಂದೊಳ್ಳೆ ಪ್ಲಾಟ್ಫಾರ್ಮ್ ಅಂತ ಕಣ್ಮುಚ್ಕೊಂಡು ಓಕೆ ಅಂತಾರೆ. ಕನ್ನಡದ ಕಿರುತೆರೆ ಮಟ್ಟಿಗೆ ಈ ಎರಡು ಚಾನೆಲ್ಗಳಲ್ಲೇ ಹೆಚ್ಚು ಸದ್ದು ಮಾಡ್ತಿರೋದು, ಜನ ಹೆಚ್ಚಾಗಿ ನೋಡ್ತಿರೋದು ಸಹ ಇವೇ ಚಾನೆಲ್ಗಳನ್ನ. ಇದೇ ಕಾರಣಕ್ಕೆ ಈ ಎರಡು ಚಾನೆಲ್ಗಳ ನಡುವೆ TRP war ನಡೀತಾ ಇರೋದು ಇದೀಗ ಇನ್ನೊಂದು ಹಂತಕ್ಕೆ ಹೋದಂತೆ ಕಾಣ್ತಾ ಇದೆ. ಅದು ಕೂಡ ಭವ್ಯಗೌಡ ವಿಷಯವಾಗಿ ಕೋರ್ಟ್ ಮೆಟ್ಟಿಲೇರೋ ಹಂತಕ್ಕೆ ಬಂದ್ ನಿಂತಿದೆ. ಎಲ್ಲ ಅನ್ಕೊಂಡಂತೆ ಆಗಿದ್ರೆ ಭವ್ಯಗೌಡ, ಕಿರಣ್ ರಾಜ್ ಮತ್ತು ನಮ್ರತಾ ಗೌಡ ನಟನೆಯ ಕರ್ಣ ಸೀರಿಯಲ್ ಸೋಮವಾರ ಪ್ರಸಾರ ಆಗಬೇಕಿತ್ತು. ಆದ್ರೆ ಈಗ ಕೋರ್ಟ್ ತಡೆ ನೀಡಿದೆ. ಅದು ಕೂಡ ಭವ್ಯಗೌಡ ವಿರುದ್ಧ ಕಲರ್ಸ್ ಕನ್ನಡ ತಂಡ ಕೋರ್ಟ್ ಮೆಟ್ಟಿಲೇರಿದೆ. ಭವ್ಯಗೌಡ ವಿರುದ್ಧ ಕೋರ್ಟ್ ಮೆಟ್ಟಿಲೇರಿರೋದು ಎಲ್ರಿಗೂ ಗೊತ್ತು. ಆದ್ರೆ ಭವ್ಯಗೌಡ ಕಲರ್ಸ್ ಕನ್ನಡಕ್ಕೆ ಸವಾಲ್ ಹಾಕಿ ತಾವೇ ಸಿಕ್ಕಾಕೊಂಡ್ರ ಅನ್ನೋ ಚರ್ಚೆ ನಡೀತಾ ಇದೆ. ಹಾಗಾದ್ರೆ ಭವ್ಯಗೌಡ ಹೇಳಿದ್ದೇನು, ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮಿಕರೇ, ಭವ್ಯಗೌಡ ಇವತ್ತು ನಟಿಯಾಗಿದ್ದಾರೆ ಅಂದ್ರೆ ಅದಕ್ಕೆ ಮೂಲ ಕಾರಣ ಕಲರ್ಸ್ ಕನ್ನಡ. ಯಾಕಂದ್ರೆ ಭವ್ಯಗೌಡ ಯಾರು ಅಂತಾನೆ ಗೊತ್ತಿರದ ಟೈಮ್ನಲ್ಲಿ ಅವಕಾಶ ಕೊಟ್ಟಿದ್ದು ಕಲರ್ಸ್ ಕನ್ನಡ. ಅದರಲ್ಲೂ ಗೀತಾ ಸೀರಿಯಲ್ ತಂಡ. ಗೀತಾ ಧಾರಾವಾಹಿ ಮೂಲಕವೇ ಬಣ್ಣದ ಬದುಕಿಗೆ ಕಾಲಿಟ್ಟವರು ನಟಿ ಭವ್ಯ. ಈ ಸೀರಿಯಲ್ ಏನಿಲ್ಲ ಅಂದ್ರೂ 2-3 ವರ್ಷ ಪ್ರಸಾರ ಆಗಿತ್ತು. ಇದಾದ ಮೇಲೆ ಬಿಗ್ ಬಾಸ್ಗೆ ಬಂದಿದ್ದ ಭವ್ಯ ಗೌಡ ಮನೆ ಮಾತಾಗಿ ಹೋದ್ರು. ಬಿಗ್ ಬಾಸ್ ನಲ್ಲಿ ಭವ್ಯ ಗೌಡಗೆ ದೊಡ್ಡ ಮಟ್ಟದ ಹೆಸರು ಸಿಕ್ತು. ಇದೇ ನೇಮು ಫೇಮಿನ ಮೂಲಕ ಈಗ ಜೀ ಕನ್ನಡದಲ್ಲಿ ಪ್ರಸಾರ ಆಗಬೇಕಿದ್ದ ಕರ್ಣ ಸೀರಿಯಲ್ ಆಫರ್ ಸಿಕ್ಕಿತ್ತು. ಒಂದೊಳ್ಳೆ ಕಥೆ, ಒಂದೊಳ್ಳೆ ತಂಡ, ಅದ್ರಲ್ಲೂ ಸಿಕ್ಕಾಪಟ್ಟೆ ಹೆಸರು ಮಾಡಿರೋ ಕಿರಣ್ ರಾಜ್ ಮತ್ತು ನಮ್ರತಾ ಗೌಡ ಬೇರೆ ಇದ್ದಾರೆ. ಹೀಗಾಗಿ ಹಿಂದೆ ಮುಂದೆ ನೋಡದೆ ಓಕೆ ಅಂದಿದ್ರು. ಮೈನ್ ರೋಲ್ ಅಲ್ಲಿ ಭವ್ಯ ಗೌಡ ಕಾಣಿಸಿಕೊಳ್ತಾ ಇರೋದ್ರಿಂದ ತಾನಾಗೆ ಒಲಿದು ಬಂದಿದ್ದ ಅವಕಾಶವನ್ನ ಒಲ್ಲೆ ಅಂದಿರ್ಲಿಲ್ಲ.
ಆದ್ರೆ ಭವ್ಯ ಗೌಡ ಮಾಡ್ಕೊಂಡ ಒಂದೇ ಒಂದು ಎಡವಟ್ಟು ಭವ್ಯಾಗೆ ಮಾತ್ರ ಅಲ್ಲ, ಇಡೀ ಕರ್ಣ ಸೀರಿಯಲ್ ತಂಡಕ್ಕೆ ದೊಡ್ಡ ಶಾಕ್ ಕೊಟ್ಟಿದೆ. ಅದೇನಂದ್ರೆ, ಬಿಗ್ ಬಾಸ್ಗೆ ಯಾರೇ ಸ್ಪರ್ಧಿಗಳಾಗಿ ಹೋದ್ರು ಅಲ್ಲೊಂದು ರೂಲ್ಸ್ ಇರುತ್ತೆ. ಬಿಗ್ ಬಾಸ್ಗೆ ಹೋಗೋ ಮೊದಲು ಒಂದಿಷ್ಟು ನಿಯಮಗಳಿಗೆ ನಮ್ಮ ಒಪ್ಪಿಗೆ ಇದೆ ಅಂತ ಸಹಿ ಹಾಕಬೇಕಾಗುತ್ತೆ. ಇದು ಪ್ರತಿಯೊಬ್ಬ ಸ್ಪರ್ಧಿಗೂ ಕಡ್ಡಾಯ. ಆ ಕಂಡೀಷನ್ ಏನು ಅಂದ್ರೆ, ಬಿಗ್ ಬಾಸ್ ಕಾರ್ಯಕ್ರಮ ಮುಗಿದ 6 ತಿಂಗಳುಗಳ ಕಾಲ ಬೇರೆ ಯಾವುದೇ ಮನೋರಂಜನಾ ವಾಹಿನಿಯಲ್ಲಿ ಕಾಣಿಸಿಕೊಳ್ಳೋ ಹಾಗಿಲ್ಲ. ಬೇಕಿದ್ರೆ ಕಲರ್ಸ್ ಕನ್ನಡದಲ್ಲಿ ಯಾವ್ದಾದ್ರೂ ರಿಯಾಲಿಟಿ ಶೋನಲ್ಲಿ ಭಾಗಿಯಾಗಬಹುದು, ಸೀರಿಯಲ್ ಕೂಡ ಒಪ್ಕೊಳ್ಬಹುದು, ಆದ್ರೆ ಬೇರೆ ಚಾನೆಲ್ ನಲ್ಲಿ ಕಾಣಿಸಿಕೊಳ್ಳುವಂತಿಲ್ಲ. ಆದ್ರೆ ಬಿಗ್ ಬಾಸ್ ಸೀಸನ್ 11 ಮುಗಿದು ಇನ್ನೂ 6 ತಿಂಗಳು ಆಗಿಲ್ಲ. ಬಿಗ್ ಬಾಸ್ ಸೀಸನ್ 11 ಮುಗಿದಿದ್ದು ಜನವರಿ 26ರಂದು. ಅಂದ್ರೆ ಅಗ್ರಿಮೆಂಟ್ ಪ್ರಕಾರ 6 ತಿಂಗಳಾಗಬೇಕು ಅಂದ್ರೆ ಜುಲೈ 26ರವರೆಗೆ ಕಾಯ್ಬೇಕು. ಆದ್ರೆ 6 ತಿಂಗಳ ಮೊದಲೇ ಜೀ ಕನ್ನಡದ ಜೊತೆ ಒಪ್ಪಂದಕ್ಕೆ ಭವ್ಯ ಸಹಿ ಹಾಕಿದ್ರಿಂದ ಕಾನೂನಿನ ಕಂಟಕ ಎದುರಾಗಿದೆ. ಆತ್ಮೀಯರೇ, ಬಿಗ್ ಬಾಸ್ ಕನ್ನಡ ಮುಗಿತಾ ಇದ್ದ ಹಾಗೆ ಬಾಯ್ಸ್ ವರ್ಸಸ್ ಗರ್ಲ್ಸ್ ಅನ್ನೋ ರಿಯಾಲಿಟಿ ಶೋ ಶುರುವಾಗಿತ್ತು. ಈ ಕಾರ್ಯಕ್ರಮಕ್ಕೆ ನಟಿ ಭವ್ಯಾರನ್ನ ಆಯ್ಕೆ ಮಾಡಿಕೊಳ್ಳಲಾಗಿತ್ತು. ಬಿಗ್ ಬಾಸ್ ಮನೆಯಲ್ಲಿದ್ದಾಗಲೇ ಭವ್ಯಾಗೆ ಆಫರ್ ಸಿಕ್ಕಿತ್ತು. ಈ ಕಾರ್ಯಕ್ರಮಕ್ಕೂ ಭವ್ಯ ಓಕೆ ಅಂದಿದ್ರು. ಆದ್ರೆ ಕೊನೆ ಘಳಿಗೆಯಲ್ಲಿ ಭವ್ಯ ಹಿಂದೇಟು ಹಾಕಿದ್ರು. ಆರೋಗ್ಯದ ಕಾರಣ ಹೇಳಿ ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮದಿಂದ ದೂರ ಉಳಿದಿದ್ರು. ಹೀಗಿರುವಾಗಲೇ ಭವ್ಯಾಗೆ ಜೀ ಕನ್ನಡದ ಕರ್ಣ ಸೀರಿಯಲ್ ಆಫರ್ ಸಿಕ್ಕಿದ್ದು. ಯಾವಾಗ ಸೀರಿಯಲ್ ಪ್ರಸಾರ ಆಗೋದಕ್ಕೆ ಶುರುವಾಯಿತು, ಕಲರ್ಸ್ ಕನ್ನಡದ ಬಿಗ್ ಬಾಸ್ ಟೀಮ್ ಕೋರ್ಟ್ ಮೆಟ್ಟಿಲೇರಿ ಸ್ಟೇ ತಂದಿದ್ರು. ಈ ಎಲ್ಲ ಬೆಳವಣಿಗೆಯ ಬೆನ್ನಲ್ಲೇ ಈಗ ಮತ್ತೊಂದು ವಿಷಯ ಕೇಳ್ಬರೋದಕ್ಕೆ ಶುರುವಾಗಿದೆ. ಭವ್ಯ ಗೌಡ ಕಲರ್ಸ್ ಕನ್ನಡದ ಜೊತೆ ಒಪ್ಪಂದ ಮೊರೆದಿದ್ದಲ್ಲದೆ ಆ ವಾಹಿನಿಗೆ ಯಾವುದೇ ಪ್ರತಿಕ್ರಿಯೆಯನ್ನು ನೀಡಿರ್ಲಿಲ್ಲ. ಈ ಒಪ್ಪಂದದ ಬಗ್ಗೆ ಕೇಳಿದ್ದಕ್ಕೆ ಕಾನೂನಿನ ಮೂಲಕವೇ ಮಾತನಾಡಿ ಅಂದಿದ್ದಾರಂತೆ. ಹೀಗಾಗಿ ಕಾನೂನಿನ ಮೂಲಕವೇ ಉತ್ತರ ಕೊಡೋದಕ್ಕೆ ವಾಹಿನಿ ನಿರ್ಧರಿಸಿದೆ ಅನ್ನೋ ಸುದ್ದಿ ಹರಿದಾಡ್ತಾ ಇದೆ. ಯಾವಾಗ ಕರ್ಣ ಸೀರಿಯಲ್ ಪ್ರಸಾರಕ್ಕೆ ಕೋರ್ಟ್ ತಡೆ ನೀಡ್ತೋ, ಜೀ ಕನ್ನಡ ಖಾರವಾಗಿ ಪೋಸ್ಟ್ ಹಾಕಿತ್ತು. ಕರ್ಣ ಸೀರಿಯಲ್ ಬರೋದು ತಡ ಆಗಬಹುದು, ಆದ್ರೆ ತಡೆಯೋದಕ್ಕೆ ಸಾಧ್ಯ ಇಲ್ಲ ಅಂತ ಪೋಸ್ಟ್ ಹಾಕಿತ್ತು. ಆತ್ಮೀಯರೇ, ಕಲರ್ಸ್ ಕನ್ನಡದಿಂದ ಬಂದ ಮೂಲಗಳ ಮಾಹಿತಿಯ ಪ್ರಕಾರ ಭವ್ಯ ಗೌಡ ಅವರಿಗೆ ಹಲವು ಆಫರ್ಗಳನ್ನ ನೀಡಲಾಗಿತ್ತಂತೆ. ನಮ್ಮದೇ ವಾಹಿನಿಯ ಸೀರಿಯಲ್ ಮತ್ತು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಅಂತಾನೂ ಅವಕಾಶ ನೀಡಲಾಗಿತ್ತಂತೆ. ಜೊತೆಗೆ 2 ಸೀರಿಯಲ್ಗಳಿಗೆ ಆಫರ್ ಕೊಟ್ರು ಭವ್ಯ ಗೌಡ ಒಪ್ಪಿರ್ಲಿಲ್ವಂತೆ. ನಾನು ಸಿನಿಮಾ ಮಾಡ್ತಾ ಇದ್ದೀನಿ ಅಂತ ಭವ್ಯ ಗೌಡ ಹೇಳ್ಕೊಂಡಿದ್ರಂತೆ. ಆದ್ರೆ ಕರ್ಣ ಸೀರಿಯಲ್ ನಲ್ಲಿ ಕಾಣಿಸಿಕೊಂಡ್ರು. ಕರ್ಣ ಸೀರಿಯಲ್ನ ಪ್ರೋಮೋ ಪ್ರಸಾರವಾಗ್ತಾ ಇದ್ದಂತೆ ಕಲರ್ಸ್ ಕನ್ನಡ ಭವ್ಯ ಗೌಡರನ್ನ ಸಂಪರ್ಕ ಮಾಡಲು ಪ್ರಯತ್ನ ಪಟ್ಟಿದ್ದು, ಈ ವೇಳೆ ಅವರು ಬೇಕಾದ್ರೆ ಕಾನೂನಿನ ಮೂಲಕ ಮಾತನಾಡ್ಲಿ ಅಂದಿದ್ರು ಅನ್ನೋ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಇದೇ ಕಾರಣಕ್ಕೆ ಕಲರ್ಸ್ ಕನ್ನಡ ವಾಹಿನಿ ಕಾನೂನಿನ ಮೂಲಕವೇ ಉತ್ತರಿಸೋದಕ್ಕೆ ಮುಂದಾಗಿದೆ ಅಂತ ಹೇಳಲಾಗ್ತಾ ಇದೆ. ಆತ್ಮೀಯರೇ, ಕಾನೂನು ಸಂಘರ್ಷ ಅಂದ್ರೆ ಒಂದೆರಡು ದಿನಕ್ಕೆ ಮುಗಿಯೋದಲ್ಲ. ವೇಗದ ವಿಚಾರಣೆ ನಡೆದ್ರೂ ಸಹ 2-3 ತಿಂಗಳಲ್ಲಿ ಕ್ಲಿಯರ್ ಆಗಲ್ಲ.
ಈಗಾಗಲೇ ಕರ್ಣ ಸೀರಿಯಲ್ನ ಕೆಲವು ಸಂಚಿಕೆಗಳು ಶೂಟ್ ಆಗಿದೆ. ಈ ಸೀರಿಯಲ್ಗಾಗಿ ನಿರ್ಮಾಪಕರು ಕೋಟಿ ಕೋಟಿ ಹಣ ಹೂಡಿಕೆ ಮಾಡಿದ್ದಾರೆ. ಹೀಗಿರುವಾಗ ಒಂದೇ ಬಾರಿಗೆ ಸೀರಿಯಲ್ ನಿಂತು ಹೋದ್ರೆ ನಿರ್ಮಾಪಕರಿಗೆ ದೊಡ್ಡ ಹೊಡೆತ ಬೀಳಲಿದೆ. ಹೀಗಾಗಿ ಕರ್ಣ ಸೀರಿಯಲ್ ತಂಡ ಯಾವ ರೀತಿಯ ನಿರ್ಧಾರ ತೆಗೆದುಕೊಳ್ಳುತ್ತೆ, ಭವ್ಯ ಗೌಡ ಹೇಗೆ ಕಾನೂನು ಹೋರಾಟದಲ್ಲಿ ಗೆದ್ದು ಬರ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.